ಕರ್ನಾಟಕದಲ್ಲಿರುವ ಕಡಿಮೆ ಪ್ರಸಿದ್ಧಿ ಹೊಂದಿರುವ ವನ್ಯಜೀವಿ ಅಭಯಾರಣ್ಯಗಳು. ಕರ್ನಾಟಕವು ಶೇಕಡ 20ರಷ್ಟು ಅರಣ್ಯ ಪ್ರದೇಶವನ್ನು ಹೊಂದಿದ್ದು ಅನೇಕ ಜೈವ ವೈವಿಧ್ಯತೆಗೆ ನೆಲೆಯಾಗಿದೆ. 1972ರಲ್ಲಿ ಭಾರತ ದೇಶದಲ್ಲಿ ತಂದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಪರಿಣಾಮವಾಗಿ ಕರ್ನಾಟಕದಲ್ಲಿ ಹಲವು ವನ್ಯಜೀವಿಗಳು ಸಂರಕ್ಷಿತಗೊಳ್ಳುತ್ತಿದೆ ಮತ್ತು ಪ್ರಭೇದಗಳ ಸಂಖ್ಯೆಯಲ್ಲೂ ಹೆಚ್ಚಳ ಕಂಡಿದೆ. ಇದೇ ದಶಕದಲ್ಲಿಯೇ ಆರಂಭಗೊಂಡ ಹಲವು ವನ್ಯಜೀವಿ ಸಂರಕ್ಷಣಾ ಕಾರ್ಯಕ್ರಮಗಳು, ಅಭಯಾರಣ್ಯಗಳು, ರಾಷ್ಟ್ರೀಯ ಉದ್ಯಾನಗಳು ಕರ್ನಾಟಕದಲ್ಲಿ ವನ್ಯಜೀವಿಗಳ ಕುರಿತಾಗಿ ಹಲವಾರು ಸಕಾರಾತ್ಮಕ ಪರಿಣಾಮಗಳನ್ನು ತಂದವು. ವನ್ಯಜೀವಿ ಸಂರಕ್ಷಣೆಗಾಗಿ ಕೈಗೊಂಡ ಕಾರ್ಯನೀತಿಯಲ್ಲಿ ಮೈಸೂರು ರಾಜ್ಯ ಸ್ಥಾಪನೆಯಾಗುವ ಮುನ್ನವೇ ಆರಂಭಗೊಂಡ ವನ್ಯಜೀವಿಧಾಮ ರಂಗನತಿಟ್ಟು ವನ್ಯಜೀವಿಧಾಮ. ತದನಂತರ ಉಳಿದ ಎಲ್ಲವೂ 70ರ ದಶಕದ ನಂತರ ಆರಂಭಗೊಂಡವು. ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯ. ಇದು ಪಶ್ಚಿಮ ಘಟ್ಟಗಳ ದಕ್ಷಿಣ ಭಾಗದಿಂದ ಪಶ್ಚಿಮ ಘಟ್ಟಗಳ ಉತ್ತರ ಭಾಗಕ್ಕೆ ಒಂಟಿಯಾಗಿ ವ್ಯಾಪಿಸಿಕೊಂಡಿರುವ ಕಾರಿಡಾರ್ ಆಗಿದೆ. ಇದು ವಿಭಿನ್ನ ಭೂದೃಶ್ಯ ಮತ್ತು ಪ್ರಾಣಿಗಳು ಮತ್ತು ಸಸ್ಯಗಳ ವೈವಿಧ್ಯತೆಯಿಂದ ಸಮೃದ್ಧವಾಗಿದೆ. ಹುಲಿಗಳು, ಆನೆಗಳು, ಚಿರತೆ ಮತ್ತು ಭಾರತೀಯ ಗೌರ್ ಇಲ್ಲಿ ಸಾಮಾನ್ಯವಾಗಿ ಕಂಡುಬರುವ ದೊಡ್ಡ ಸಸ್ತನಿಗಳಾಗಿದೆ. ಈ ಪ್ರದೇಶವು ಸಿಂಹಬಾಲದ ಮಕಾಕ್ ಮತ್ತು ನೀಲಗಿರಿ ಮಾರ್ಟಿನ್ಗಳ ನೆಲೆಯಾಗಿದ್ದು ಅವು ಅಪರೂಪದ ಮತ್ತು ಅಳಿವಿನಂಚಿನಲ್ಲಿರುವ ಜಾತಿಗಳಾಗಿವೆ. ನುಗು ವನ್ಯಜೀವಿ ಅಭಯಾರಣ್ಯ. ನುಗು ವನ್ಯಜೀವಿ ಅಭಯಾರಣ್ಯವು ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆಯಲ್ಲಿದೆ. ಇದು 30.32 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ವ್ಯಾಪಿಸಿದ್ದು 1974ರ ಜೂನ್ 17ರಂದು ವನ್ಯಜೀವಿ ಅಭಯಾರಣ್ಯವೆಂದು ಘೋಷಿಸಲಾಯಿತು. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಪಕ್ಕದಲ್ಲಿರುವ ಈ ಅಭಯಾರಣ್ಯವು ಆನೆಗಳ ಪ್ರಮುಖ ಆವಾಸಸ್ಥಾನವಾಗಿದೆ. ಅರಬಿತಿಟ್ಟು ವನ್ಯಜೀವಿ ಅಭಯಾರಣ್ಯ. ಮೈಸೂರು ನಗರದಿಂದ 40 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಏಕೈಕ ಅರಣ್ಯ ಪ್ರದೇಶ ಇದಾಗಿದೆ. 1974ರಲ್ಲಿ ಅರಬಿತಿಟ್ಟು ಗೇಮ್ ರಿಸರ್ವ್ ಎಂದು ಸೂಚಿಸಿದ್ದ ಈ ಅರಣ್ಯವನ್ನು 1985ರಂದು ಅರಬಿತಿಟ್ಟು ವನ್ಯಜೀವಿ ಅಭಯಾರಣ್ಯ ಎಂದು ಘೋಷಿಸಲಾಯಿತು. ಕಮ್ಮಸಂದ್ರ ವನ್ಯಜೀವಿ ಅಭಯಾರಣ್ಯ. ಕಮ್ಮಸಂದ್ರ ವನ್ಯಜೀವಿ ಅಭಯಾರಣ್ಯವು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಮತ್ತು ಮಾಲೂರು ತಾಲೂಕುಗಳಲ್ಲಿದೆ. ಇದು 78.62 ಕಿಲೋಮೀಟರ್ರಷ್ಟು ವ್ಯಾಪಿಸಿದೆ. ಇದು ಸೊರಕಾಯಹಳ್ಳಿ ಮೀಸಲು ಅರಣ್ಯ, ಕಮ್ಮಸಂದ್ರ ಮೀಸಲು ಅರಣ್ಯಗಳನ್ನು ಹೊಂದಿದೆ. ಇದನ್ನು ಕರ್ನಾಟಕ ಸರ್ಕಾರವು 2019ರಲ್ಲಿ ವನ್ಯಜೀವಿ ಅಭಯಾರಣ್ಯವೆಂದು ಘೋಷಣೆ ಮಾಡಿತು. ತಿಮ್ಲಾಪುರ ವನ್ಯಜೀವಿ ಅಭಯಾರಣ್ಯ. 50.86 ಚದರ ಕಿಲೋಮೀಟರ್ ವಿಸ್ತೀರ್ಣ ವ್ಯಾಪಿಸಿರುವ ತಿಮ್ಲಾಪುರ ವನ್ಯಜೀವಿ ಅಭಯಾರಣ್ಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಅಡಿಯಲ್ಲಿ ವನ್ಯಜೀವಿ ಅಭಯಾರಣ್ಯ ಎಂದು 2016ರಲ್ಲಿ ಘೋಷಣೆ ಮಾಡಲಾಯಿತು.
ಇದು ತುಮಕೂರು ಜಿಲ್ಲೆಯ ಮಧುಗಿರಿ ಮತ್ತು ಕೊರಟಗೆರೆ ತಾಲೂಕಿನಲ್ಲಿ ನೆಲೆಗೊಂಡಿದೆ. ಅರಣ್ಯ ಪ್ರದೇಶಗಳು ಸೋಮಾರಿ ಕರಡಿಗಳು, ಚಿರತೆಗಳು, ಕತ್ತೆ ಕಿರುಬ ಜಾನುವಾರುಗಳಿಗೆ ಸೂಕ್ತವಾದ ಆವಾಸ ಸ್ಥಾನವಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.